ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ನಾವು ಮಾಡ್ತೀವಿ ಮಂಡ್ಯ ಸ್ಟೈಲ್ ಅಕ್ಕಿ ರೊಟ್ಟಿ.
ಹಿಟ್ಟು ಕಲ್ಸ್ಕೊಳ್ಳೋಕೆ ಒಂದು ಪಾತ್ರೆ, ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 1 ಗ್ಲಾಸ್ ನೀರು. ಫಸ್ಟು ಪಾತ್ರೆಗೆ ಎಷ್ಟು ಬೇಕಷ್ಟು, ನಾನಿವಾಗ 4 ರೊಟ್ಟಿ ಮಾಡ್ತೀನಿ. 4 ರೊಟ್ಟಿಗೆ ಇಷ್ಟು ಹಿಟ್ಟು ಸಾಕು, ಬೇಕಾದರೆ ಕಲಿಸ್ಕೊಳೋಣ. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಜಾಸ್ತಿ ಆದ್ರೂ ತಿನ್ನೋಕ್ಕಾಗಲ್ಲ. ಅದಕ್ಕೆ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡು ಹೋದರೆ ಇದು ಗಂಟು ಬರಲ್ಲ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಕಲಿಸ್ಕೊತಾ ಹೋದರೆ, ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಗಂಟು ಬರಲ್ಲ. ಇದು ಅಕ್ಕಿ ಹಸಿಟ್ಟು ಸ್ವಲ್ಪ ತುಂಬ ಸಣ್ಣ ರುಬ್ಬಿಸ್ಬಿಡ್ಬಾರ್ದು. ಅದಕ್ಕೆ ಸ್ವಲ್ಪ ಒಂಥರ ಚಿರೋಟಿ ರವೆಗಿಂತ ಇನ್ನೊಂದು ಸ್ವಲ್ಪ ಸಣ್ಣಕ್ಕೆ ರುಬ್ಬಿಸಿದ್ರೆ ಸಾಕು. ಫುಲ್ ಸಣ್ಣಕ್ಕೆ ರುಬ್ಬಿಸ್ಬಿಟ್ರೆ ರೊಟ್ಟಿ ಬಳಿಯೋಕ್ಕಾಗಲ್ಲ. ರೊಟ್ಟಿ ಹಂಚ್ ಮೇಲೆ ಬಳಿಬೇಕಂದ್ರೆ ಸ್ವಲ್ಪ ಅಷ್ಟು ಫೈನಾಗಿ ರುಬ್ಬಿಸ್ಬಾರ್ದು, ಬಿಡಿಸ್ಬಿಡ್ಬಾರ್ದು ಅಕ್ಕಿ. ನೀಟಾಗಿ ಕಲಿಸ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ನಾನು ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ, ಯಾಕೆಂದರೆ ಅದು 4 ರೊಟ್ಟಿಗೆ ಸಾಕಾಗಲ್ಲ. ನಾನಿವತ್ತು ರೊಟ್ಟಿ ಜೊತೆಗೆ ಮೊಟ್ಟೆ ಪಲ್ಯ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ರೊಟ್ಟಿ ಜೊತೆಗೆ ಮೊಟ್ಟೆ ಪಲ್ಯ ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ನನ್ನ ಹಸ್ಬೆಂಡ್ಗಂತೂ ತುಂಬ ಇಷ್ಟ. ನಾನಿವಾಗ 4 ಈರುಳ್ಳಿ, 1 ಟೊಮೆಟೊ, 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ಮಗು ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ನಾನು ಕಮ್ಮಿನೇ ಯೂಸ್ ಮಾಡೋದು, ಖಾರ ಪುಡಿ ಯೂಸ್ ಮಾಡ್ತೀನಿ. ರೊಟ್ಟಿಗೆ ಮೊಟ್ಟೆ ಪಲ್ಯ ನಮ್ಮ ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅದನ್ನೇ ನಾನು ಜಾಸ್ತಿ ಮಾಡೋದು, ಫ್ರೀಕ್ವೆಂಟಾಗಿ ಅದೇ ಮಾಡ್ತಾಯಿರ್ತೀನಿ. ಈಗ 4 ಈರುಳ್ಳಿ, 1 ಟೊಮೆಟೊ, 3ರಿಂದ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದೇನು ಖಾರ ಇಲ್ಲ. ಅದ್ರ ಜೊತೆಗೆ 4ರಿಂದ 5 ಮೊಟ್ಟೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಅದು ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೊತೀನಿ. ಈಗ ನಾನು ಸದ್ಯಕ್ಕೆ 4 ಮೊಟ್ಟೆ ತೊಗೊಂಡಿದ್ದೀನಿ, ನೋಡೋಣ. ಫಸ್ಟು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು, ಬಾಣಲಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಆಯಿಲು ಸಾಕು. ಆಯಿಲು ಬಾಣಲಿಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊಳೋಣ. ಆಯಿಲ್ ಕಾಯಿಲಿ.
ಈಗ ಆಯಿಲ್ ಕಾದಿದೆ. ಕಾದಿರೋಂಥ ಆಯಿಲ್ಗೆ ಕಟ್ ಮಾಡಿಟ್ಕೊಂಡಿರೋಂಥ ನೋಡಿ, ಆಯಿಲ್ ಕಾದಿದೆ. ಆನಿಯನ್, ಹಸಿಮೆಣ್ಸಿನ್ಕಾಯಿ. ನಾನು ಆಲ್ಮೋಸ್ಟ್ ಆನಿಯನ್ ಹಸಿಮೆಣ್ಸಿನ್ಕಾಯಿ ಎರಡು ಒಟ್ಟಿಗೆ ಹಾಕ್ತೀನಿ ಮೊಟ್ಟೆ ಪಲ್ಯಕ್ಕೆ. ಸ್ವಲ್ಪ ಎಗ್ ಬುರ್ಜಿ, ಎಗ್ ಬುರ್ಜಿ ಅಂತ ನಾವು ಮೊಟ್ಟೆ ಪಲ್ಯ ಅಂತೀವಿ. ಇದು ಮಂಡ್ಯ ಸ್ಟೈಲ್ ಬಳಿಯೋ ರೊಟ್ಟಿ. ನಮ್ಮ ಸ್ಟೈಲಲ್ಲೆಲ್ಲ ರೊಟ್ಟಿ ಬಳಿತಾರೆ, ತಟ್ಟಲ್ಲ. ಹಾಸನ ಸ್ಟೈಲಲ್ಲೆಲ್ಲ ತಟ್ತಾರೆ ಅನಿಸುತ್ತೆ. ಚೆನ್ನಾಗಿ ಬಾಡಿಸ್ಕೊಳ್ಳಿ ಒಂದು 5 ಮಿನಿಟ್ಸ್. ಸ್ವಲ್ಪ ಆಯಿಲೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆಯಿಲಲ್ಲಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕು. ನೋಡಿದ್ರಲ್ಲ, ಆನಿಯನ್ ಎಲ್ಲ ಚೆನ್ನಾಗಿ ಬೆಂದಿದೆ, ಬ್ರೌನ್ ಆಗ್ತಾ ಇದೆ. ಈಗ ಕಟ್ ಮಾಡಿಟ್ಕೊಂಡಿರೋಂಥ ಟೊಮೆಟೊ ಹಾಕೋಣ. ಫಸ್ಟ್ ನಾನು ಟೊಮೆಟೊ ಹಾಕ್ತಿರ್ಲಿಲ್ಲ. ಟೊಮೆಟೊ ಯಾಕೆ ಹಾಕ್ತೀವಿ ಅಂದರೆ ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಕೊಡುತ್ತೆ. ಒಂದೊಂದು ದಿವಸ ಟೊಮೆಟೊ ಹಾಕ್ತೀನಿ, ಒಂದ್ಸತಿ ಟೊಮೆಟೊ ಹಾಕಲ್ಲ. ಟೇಸ್ಟ್ ಚೆನ್ನಾಗಿರುತ್ತೆ. ಟೊಮೆಟೊ ಹಾಕಿ ಟ್ರೈ ಮಾಡಿ. ನಾನು ಮಾಡೋ ಸ್ಟೈಲ್ ಇದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಆಗಲಿ ಟೊಮೆಟೊ ಆಯಿಲಲ್ಲಿ. ಟೊಮೆಟೊ ಚೆನ್ನಾಗಿ ಮೆತ್ತಗೆ ಬೆಂದ್ರೇ ಟೇಸ್ಟು. 2 ನಿಮಿಷ ಟೊಮೆಟೊ ಚೆನ್ನಾಗಿ ಬೇಯಬೇಕು. ಈಗ ಟೊಮೆಟೊ ಬೆಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಸಾಕು, ಮೊಟ್ಟೆ ಉಪ್ಪನ್ನ ಹಿಡಿಯಲ್ಲ, ಸ್ವಲ್ಪ ಸಾಕು ಮೊಟ್ಟೆಗೆ ಉಪ್ಪು. ಸ್ವಲ್ಪ ಉಪ್ಪು, ಸ್ವಲ್ಪ ಪೆಪ್ಪರ್ ಪೌಡರ್, ಸ್ವಲ್ಪ ಅಚ್ಚ ಖಾರದ ಪುಡಿ. ಟೊಮೆಟೊ ಹಾಕಿದ್ದೀವಲ್ಲ, ಸೊ ಸ್ವಲ್ಪ ಖಾರ ಬೇಕು. ಯಾಕೆಂದರೆ ನಾನು ಮೆಣಸಿನ್ಕಾಯಿನೂ ಕಮ್ಮಿನೇ ಹಾಕಿರೋದು. ಹಸಿಮೆಣ್ಸಿನ್ಕಾಯಿ ನಾನು ಹಾಕಿರೋದೇ ಮೂರಿಂದ ನಾಲ್ಕಷ್ಟೇ ಹಾಕಿರೋದು. ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಪೆಪ್ಪರು, ಬೇಕಂದರೆ ಅರಿಶಿನನೂ ಹಾಕ್ಕೊಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಾಲ್ಟು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಸಣ್ಣ ಉರಿಲಿರಬೇಕು, ಸಣ್ಣ ಉರಿಲಿ ಚೆನ್ನಾಗಿ ಅದು ಬೇಯಬೇಕು. ಖಾರದ ಪುಡಿದು ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ಬೇಯಲಿ. ಬೆಂದಮೇಲೆ ಮೊಟ್ಟೆ ಒಡೆದಾಕಿದೆ. ಬೆಂದಮೇಲೆ ಮೊಟ್ಟೆ ಒಡೆದ ಇದಾಗಿದೆ. ಈಗ ಇದಕ್ಕೆ ಮೊಟ್ಟೆ ಒಡೆದಾಕೋಣ. ಇದಕ್ಕೆ ನಾನು 3ರಿಂದ 4 ಮೊಟ್ಟೆ ಒಡೆದಾಕ್ತಾ ಇದ್ದೀನಿ.
ಇವಾಗ ಇದು ರೆಡಿಯಾಗಿದೆ. ರೊಟ್ಟಿ ಮಾಡೋದು ಒಂದೇ ಬಾಕಿ. ನಾನಿವಾಗ 5 ಮೊಟ್ಟೆ ಹಾಕಿದೆ. 4 ಹಾಕ್ಬೇಕು ಅಂದ್ಕೊಂಡಿದ್ದೆ, ಕಮ್ಮಿ ಆಯ್ತು ಅಂದ್ಬಿಟ್ಟು ಇನ್ನೊಂದು ಮೊಟ್ಟೆ ಎಕ್ಸ್ಟ್ರಾ ಹಾಕಿದ್ದೀನಿ. 5 ಮೊಟ್ಟೆ ಹಾಕಿದ್ದೀನಿ. ಬೇಕಾದರೆ ಕೊತ್ತಂಬರಿನೂ ಆ್ಯಡ್ ಮಾಡ್ಕೊಬೋದು, ನಾನು ಅದೆಲ್ಲ ಏನು ಹಾಕೋಕ್ಕೋಗಲ್ಲ. ಸಿಂಪಲ್ಲಾಗಿ ಇದೆ ರೆಸಿಪಿ. ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಈಗ ರೊಟ್ಟಿ ಮಾಡೋ ಸಮಯ. ನಾನಿವಾಗ ಹಂಚು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಅಕ್ಕಿ ಹಿಟ್ಟು ಆವಾಗಲೇ ಕಲಿಸ್ಕೊಂಡಿದ್ವಲ್ಲ, ಅಕ್ಕಿ ಹಿಟ್ಟು ನಾನು ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಒಂದು 15ರಿಂದ 20 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೆ. ಅಕ್ಕಿ ಹಿಟ್ಟು ಎಷ್ಟು ನೆನೆಯುತ್ತೋ ಅಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ. ಈಗ ಈ ಹಂಚಲ್ಲಿ ನಾನು ರೊಟ್ಟಿ ಬಳದು ತೋರಿಸ್ತೀನಿ ಯಾವ ರೀತಿ ಮಾಡೋದು. ಹಂಚು 5 ನಿಮಿಷ ಕಾಯಬೇಕು. ಚೆನ್ನಾಗಿ 5 ನಿಮಿಷ ಕಾದ್ರೇ ರೊಟ್ಟಿ ತುಂಬ ಚೆನ್ನಾಗಿ ಬರೋದು. ಇದು ರೊಟ್ಟಿ ಬಳ್ದಾದ್ಮೇಲೆ ಅದ್ರ ಮೇಲೆ ಮುಚ್ಚಕ್ಕಿದು ತಟ್ಟೆ. ಹಂಚು ಸುಡ್ತಿರುತ್ತಲ್ವ, ಅದಕ್ಕೆ ಕೈ ಹಚ್ಕೊಳ್ಳೋಕ್ಕೆ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿರ್ತೀವಿ. ಅದನ್ನು ಅಕ್ಕಿ ರೊಟ್ಟಿ ಬಳಿವಾಗ ಕೈ ಹಚ್ಕೋತಾ ಇರ್ತೀವಿ, ಯಾಕಂದರೆ ತುಂಬ ಹಂಚು ಕಾದಿರುತ್ತಲ್ವ, ಸುಡ್ತಾ ಇರುತ್ತೆ. ಈಗ ಒಂದು ಬಟ್ಲಲ್ಲಿ ನೀರು, ರೊಟ್ಟಿ ಬಳ್ದಿದ್ದಾದ್ಮೇಲೆ ಮುಚ್ಚಕ್ಕೆ ಇದು ಪ್ಲೇಟ್. ಫಸ್ಟು ನೀರಲ್ಲಿ ಕೈ ಎದ್ಕೊಂಡು ಅಕ್ಕಿ ಹಿಟ್ಟಿಂಗ್ ತೊಗೊಳ್ಬೇಕು. ತೊಗೊಂಡು ಇದು ನೋಡಿ, ಅಕ್ಕಿ ಹಸಿಟ್ಟು ಈ ಹದದಲ್ಲಿದೆ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಒಂದು ಸ್ವಲ್ಪ ಹಿಂಗೆ ತಗೊಂಡು ಹಂಚ್ ಮೇಲೆ ಹಿಂಗೆ ಹಾಕೊಬೇಕು. ಹಂಚು ಕಾದಿದೆ, ಗೊತ್ತಾಗ್ತಿದೆ, ಅದು ಹಬೆ ಬರ್ತಾ ಇದೆ. ನೀರು ಹಚ್ಕೊಂಡು ಹಿಂಗೆ ಬಳ್ಕೊತಾ ಬರಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಯಾವ ರೀತಿ ರೊಟ್ಟಿ ಮಾಡ್ತೀವಿ ಅಂತ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೇಲೂ ಇದೇ ಥರದ ರೊಟ್ಟಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಹೇಳಿ. ಹಂಚು ಹೊರಗಡೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. Thank you for watching. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.